Hello friends, welcome to Smile Talk Paramedical channel. Friends, ನನ್ನ ಎಲ್ಲ ಸಬ್ಸ್ಕ್ರೈಬರ್ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಗುಡ್ ನ್ಯೂಸ್ ಏನಂತಂದರೆ, ಯಾರೆಲ್ಲ ಅಭ್ಯರ್ಥಿಗಳು ಈಗ ಪ್ಯಾರಾಮೆಡಿಕಲ್ಲು, G N M nursing, B S C nursing ಕೋರ್ಸ್ಗಳನ್ನು ಮಾಡಿ ಗೌರ್ಮೆಂಟ್ ಜಾಬಿಗೆ ವೇಟ್ ಮಾಡ್ತಾಯಿದ್ದೀರಿ, ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ಕರ್ನಾಟಕ ಸರ್ಕಾರವು ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಒಂದು ಅನುಮೋದನೆ, ಅಂದರೆ ಒಂದು ಪ್ರಕಟಿತವಾಗಿರುವಂತಹ ಒಂದು ಮಾಹಿತಿ ಸಿಕ್ಕಿದೆ. ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಮುಂದೆ ಬರುವಂಥ ಗೌರ್ಮೆಂಟ್ ಅಪ್ಡೇಟ್ ಇರ್ಬೋದು, ಅಡ್ಮಿಷನ್ ಅಪ್ ಪ್ರಕ್ರಿಯೆ ಇರ್ಬೋದು, ಹೈಯರ್ ಎಜುಕೇಷನ್ ಅಡ್ಮಿಷನ್ ಪ್ರಕ್ರಿಯೆ ಇರ್ಬೋದು, ಎಲ್ಲದಕ್ಕೂ ಹೆಲ್ಪ್ಫುಲ್ ಆಗುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಿ, ಇದು ಕರ್ನಾಟಕ ಸರ್ಕಾರದಿಂದ ಬಂದಿರುವಂಥ ಒಂದು ಆದೇಶ, ನಾಲ್ಕನೇ ತಾರೀಕು ಡಿಸೆಂಬರಲ್ಲಿ ಬಂದಿರುವಂಥದ್ದು. ಅತಿ ಅತಿ ಜರೂರಾಗಿ ಅಂಥೇಳಿ ಒಂದು ಇದನ್ನು ಕೊಟ್ಟಿದ್ದಾರೆ. ಏನಂದರೆ, ಇವರು ಸರ್ಕಾರದ ಒಂದು ಪ್ರಧಾನ ಕಾರ್ಯದರ್ಶಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅವರಿಗೆ ಏನಪ್ಪ ಅಂತಂದರೆ ಇದು ಬಂದಿರುವಂಥದ್ದು ಮತ್ತು ಇದು ಆಯುಕ್ತರು ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಇಲ್ಲಿ ಏನು ಮಾಹಿತಿ ಇದೆ ಅಂತಂದರೆ, ವಿಷಯ ಏನಂತಂದರೆ, ಇಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳ ಎಂಟುನೂರ ಎಂಟುನೂರ ಎಂ ಎಪ್ಪತ್ತೇಳು ಅರೆ ವೈದ್ಯಕೀಯ, ನೋಡಿರಿ, ಪ್ಯೂರ್ಲಿ ಅರೆ ವೈದ್ಯಕೀಯ ಅರೆ ವೈದ್ಯಕೀಯ ಹುದ್ದೆಗಳನ್ನು ನೇರ ನೇಮಕಾತಿ ಮಾ ಭರ್ತಿ ಮಾಡಿ ಮಾಡುವ ಕುರಿತು ಅಂಥೇಳಿ ಒಂದು ವಿಷಯವನ್ನು ಪ್ರಸ್ತಾಪನೆ ಮಾಡಿದ್ದಾರೆ. ಸೊ ಈ ಪ್ರಸ್ತಾಪನೆಯನ್ನು ನಾನು ತುಂಬ ಶಾರ್ಟಾಗಿ ಹೇಳಿಬಿಡ್ತೇನೆ. ಏನಪ್ಪ ಅಂತಂದರೆ, ಈ ಒಂದು ಪ್ರಸ್ತಾವನೆ ಏನಿದೆ ಅಂತಂದರೆ, ಈಗಾಗಲೇ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಖಾಲಿ ಹುದ್ದೆಗಳು ಉಳಿಕೆಯಾಗಿದ್ದು ಅವುಗಳನ್ನು ಭರ್ತಾ ಭರ್ತಿ ಮಾಡ್ಕೊಳ್ಳಿಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ವಿ. ಸೊ ಅದಕ್ಕೆ ಸಂಬಂಧಿಸಿದಂತೆ ಏನಾಗಿದೆಯಪ್ಪ ಅಂತಂದರೆ, ಇಲ್ಲಿ ಒಂದಷ್ಟು ನಿಯಮಾವಳಿಗಳನ್ನು ನೋಡಿಕೊಂಡು ಮತ್ತು ಅವುಗಳನ್ನು ಬಜೆಟ್ ನೋಡಿಕೊಂಡು ಇಲ್ಲೇನು ಮಾಡಿದ್ದಾರೆ ಅಂತಂದರೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಓಕೆ, ಇದು ಇದರಲ್ಲಿ ನಾವು ಅನುಮೋದನೆಯನ್ನು ಕೊಟ್ಟಿದ್ದೀವಿ. ಇಲ್ಲಿ ಭಾಳಷ್ಟು ಉಲ್ಲೇಖಗಳನ್ನು ಕೊಟ್ಟಿದ್ದಾರೆ. ಅದರ ತಕ್ಕಂತೆ ಇಲ್ಲಿ ಏನು ಮಾಡಿದಾರಪ್ಪ ಅಂದರೆ, ಕಾರ್ಯದರ್ಶಿಗಳ ಒಂದು ಸಹಮತಿಯೊಂದಿಗೆ ನೇಮಕಾತಿ ಮಾಡಿಕೊಳ್ಳಲು ಇಲ್ಲಿ ಅನುಮೋದನೆಯೊಂದಿಗೆ ಸೂಚಿಸಲಾಗಿದೆ ಅಂತ ಈ ಒಂದು ಪೇಜಲ್ಲಿ ಕೊಟ್ಟಿದೆ. ಅಂದರೆ ಈಗ ಎಂಟುನೂರ ಏನೊಂದು ಎಂಟುನೂರ ಎಪ್ಪತ್ತೇಳು ಹುದ್ದೆಗಳಿದ್ದಾವೆ, ಅವುಗಳನ್ನು ನೀವು ಭರ್ತಿ ಮಾಡಿಕೊಳ್ಳ್ರಿ ಅಂಥೇಳಿ ಈ ಕಾರ್ಯದರ್ಶಿಗಳು ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ಯಾವೆಲ್ಲ ಹುದ್ದೆಗಳು ಇಲ್ಲಿ ಇದ್ದಾವೆ ಅಂತಂದರೆ, ಇಲ್ಲಿ ನೋಡ್ತಾ ಇದ್ದೀರಿ, ಇಷ್ಟು ಹುದ್ದೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಎಲ್ಲಂದರೆ ಒಂದು ಸಹಾಯಕ ಕೀಟಶಾಸ್ತ್ರಜ್ಞರು ಇರ್ಬೋದು, ಕ್ಲಿನಿಕಲ್ ಸೈಕಾಲಜಿ, ಕ್ರಿಯೆ ರಸಾಯನಶಾಸ್ತ್ರರು, ಇವೆಲ್ಲ. ಇದ್ರ ಜೊತೆಗೆ ನಮ್ಮ ಗ್ರೂಪ್ ಸಿ ಒಂದರದಲ್ಲಿ ಫಾರ್ಮಸಿಸ್ಟು ಎಷ್ಟು ಕೊಟ್ಟಿದ್ದಾರಪ್ಪ ಅಂತಂದರೆ ಇಲ್ಲಿ ಎಪ್ ಅರವತ್ತೈದು, ಆಮೇಲೆ ನರ್ಸಿಂಗ್ ಮುನ್ನೂರ ಐವತ್ತೊಂದು, ಆಮೇಲೆ ಪ್ರಾಥಮಿಕ ಆರೋಗ್ಯ ಸುರಕ್ಷಾ ಸಂರಕ್ಷಣಾಧಿಕಾರಿಗಳು ನೂರ ಹದಿಮೂರು, ಆರೋಗ್ಯ ಸಂರಕ್ಷಣಾಧಿಕಾರಿ ಎರಡುನೂರ ಇಪ್ಪತ್ತೊಂದು, ಆಮೇಲೆ ಲ್ಯಾಬ್ ಟೆಕ್ನಿಷಿಯನ್ ಐವತ್ತೊಂಬತ್ತು ಒಟ್ಟಿದ್ದಾವೆ ಇಲ್ಲಿ.
ಆಮೇಲೆ ಮೂವತ್ತು ಎಕ್ಸ್ರೇ, ಐದು ನೇತ್ರ ಸಹಾಯಕರು, ಆಮೇಲೆ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳು ಅಂತೇಳಿ ಒಂದು ಆರು ಕೊಟ್ಟಿದ್ದಾರೆ. ಟೋಟಲ್ ಒಟ್ಟಾರೆ ಈಗ ಇಲ್ಲಿ ಎಂಟುನೂರ ಎಪ್ಪತ್ತೇಳು ಹುದ್ದೆಗಳನ್ನು ಇಲ್ಲಿ ರಿಲೀಸ್ ಮಾಡಿರುವಂಥದ್ದು. ಇದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಅನುಮೋದನೆ ಅಂದ್ರೇನು? ಅಪ್ರೂವಲ್ ಬಂದಿದೆ, ಅಪ್ರೂವಲ್ ಸಿಕ್ಕಿಬಿಟ್ಟಿದೆ ಈಗ. ಸೊ ಈ ಒಂದು ಅಪ್ರೂವಲ್ ಬಂದ ಮೇಲೆ ಇನ್ನು ಇನ್ನೊಂದು ಎರಡು ಮೂರು ದಿನ ತಿಂಗಳಲ್ಲಿ ಒಳಗಡೆನೆ ಈ ಒಂದು ಅಪ್ರೂವಲ್ ಸಿಕ್ಕಿಬಿಟ್ಟಿದೆ. ಈಗ ಇದನ್ನು ರಿಲೀಸ್ ಮಾಡ್ಬೋದು, ಆ ಆದೇಶವನ್ನು ರಿಲೀಸ್ ಮಾಡಿ ನಿಮಗೆ ಭರ್ತಿ ಮಾಡ್ಕೊಳ್ಬೋದು ಗೌರ್ಮೆಂಟ್ ಜಾಬ್ ಬಗ್ಗೆ. ಮತ್ತು ಗೌರ್ಮೆಂಟ್ ಜಾಬ್ಗಳನ್ನು ಕೂಡ ನಿಮಗೆ ಯಾವ ನಿಯಮ ಇರುತ್ತೆ, ಇಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ತೊಗೊತಾರೋ ಅಥವಾ ಪರ್ಸೆಂಟೇಜ್ ಮೇಲೆ ತೊಗೊತಾರೋ ಅನ್ನೋದು ಕಾದು ನೋಡಬೇಕಷ್ಟೇ.